ಭಾರತದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಎನ್ ಡಿ ಎದ ಒಕ್ಕೂಟದ ಅಭ್ಯರ್ಥಿಗಳಾದಂತಹ ಹಾಲಿ ಸಂಸದರಾದಂಥ ಸಹಕಾರಿ ಕ್ಷೇತ್ರದಲ್ಲಿ ಅಭೂತಪೂರ್ವ ಸೇವೆಯನ್ನು ಮಾಡಿದಂಥ ಒಬ್ಬ ಮಾದರಿ ಸಹಕಾರಿ ಧುರೀಣರಾದಂಥ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಚುನಾವಣೆ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಪಕ್ಷದ ನಮ್ಮ ರಾಷ್ಟ್ರೀಯ, ರಾಜ್ಯ, ಜಿಲ್ಲೆ, ತಾಲೂಕಿನ ಎಲ್ಲ ಪಕ್ಷದ ಮುಖಂಡರೇ, ಗೌರವಾನ್ವಿತ ಶಾಸಕರುಗಳೇ, ಮಾಜಿ ಶಾಸಕರೇ, ಈ ಒಂದು ಅಭೂತಪೂರ್ವವಾದಂಥ ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ನಾಮಪತ್ರದ ಹಿನ್ನೆಲೆಯಲ್ಲಿ ಸೇರಿದಂಥ ಎಲ್ಲ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ತಂದೆ ತಾಯಂದಿರೇ, ಹಿರಿಯರೇ, ಯುವಕರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತ ಬಂಧುಗಳೇ, ಈಗಾಗಲೇ ಬಹಳಷ್ಟು ಮಂದಿ ಮಾತಾಡ್ಯಾರ, ಏನೂ ಮಾತಾಡ್ಲಿಕ್ಕೇನೂ ಉಳಿಸಿಲ್ಲ. ನಾನು ಇವತ್ತು ಈ ದೇಶ ಧರ್ಮ ಉಳಿಬೇಕಂದ್ರೆ ಇಲ್ಲಿ ನಾವು ಮೋದಿಯವ್ರ ನೋಡಿ ಹೋಗಿ ಓಟ್ ಹಾಕ್ತಾ ಇಲ್ಲ, ಜೊಲ್ಲೆಯವ್ರ ನೋಡಿ ಓಟ್ ಹಾಕ್ತಾ ಇಲ್ಲ, ನನ್ನ ನೋಡಿ ಓಟ್ ಹಾಕ್ತಾ ಇಲ್ಲ. ನಮ್ಮ ದೇಶ ಮತ್ತು ನಮ್ಮ ಸನಾತನ ಧರ್ಮ ಉಳಿದ್ರ ಸಲುವಾಗಿ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡ್ಬೇಕಾಗಿದೆ. ಇಲ್ಲಿಕ ನಾವು ಉಳಿದೇ ಇಲ್ಲ. ಹೆಂಗದಾರ ನೋಡಿದ್ರಲ್ಲ ಕಾಂಗ್ರೆಸ್ನವರು, ಈಗ ಹೇಳಿದ್ರಲ್ಲ ನಮ್ಮ ಈರಪ್ಪಣ್ಣ ಕಡಾಡಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಕೊಂಡು ಸುಡ್ಗಾಡೋದಾಗ ಹೋಗ್ಕೊಂಡಿರ್ತಾರ. ಈಗಿದ್ರೆ ಗುಡ್ಯಾಗ ಹೋಗ್ಲಕತ್ತಾರಪ್ಪ, ಈ ಕಡೆ ಈ ಕಡೆ ಗುಡ್ಯಾಗೆ ಹೋಗ್ತಿದ್ದಿಲ್ಲ ಅದು ಗಿರಾಕಿ. ಒಂದು ಕಾರ್ ತಗೊಂಡ್ರು ಸುಡ್ಗಾಡದಾಗ ಹೋಗಿ ಪೂಜೆ ಮಾಡೋದತ್ತ. ಆ ಈಗ ಒಮ್ಮೆ ಬದಲಾವಣೆ. ಹಂಗಾದ್ರೆ ಚಿಕ್ಕೋಡಿ ಲೋಕಸಭಾ ಆಯ್ತು, ಬೆಳಗಾವಿ ಜಿಲ್ಲಾದಾಗ ಉಳುಕಿದವ್ರು ಯಾರು M L A M P ಆಗೋದು ಬೇಡ. ಇನ್ನೊಂದು ಸಲ ನೀವು ಹಿಂಗೆ ಮಾಡಿಬಿಟ್ರೆ ಮುಂದಿನ ಸಲ ಎಸ್ ಸಿ ಒಂದು ಬಿಟ್ರೆ ಎಲ್ಲ ಅವರೇ ಇರ್ತಾರೆ, ಎಲ್ಲ ಒಂದೇ ಕುಟುಂಬ. ಆ ಕು ಆ ಸಮಾಜದಾಗಿದ್ದವ್ರು ಮತ್ತೊಬ್ಬರು ಬೆಳೀಲಿಲ್ಲ. ಶಂಬರ್ ವರ್ಷದ ಕಾಂಗ್ರೆಸ್ನಾಗ ಮತ್ತೊಬ್ಬ ಲೋಕಸಭಾ ಅಭ್ಯರ್ಥಿ ಆಗ್ಲಿಕ್ಕೆ ಯಾರು ಸಿಗಲೇ ಇಲ್ಲ. ಧಮಕಿ ಹಾಕ್ತಾರೆ ಮತ್ತೆ, ಬಂದರ್ ಬಾನಿ ಗೋಕಾಕಕ್ಕ, ನೀ ಸ್ಟೇಜ್ ಹೆಂಗೆ ಹತ್ತಿ ನಾವು ನೋಡ್ತೀವಿ. ನಾಂದ ನಿನ್ನಂಥವ್ರು ಚಪ್ಪನ್ ಮಂದಿ ನೋಡಿದವ್ ನಾ ಬಿಜಾಪುರ್ನಾಗ.
ಬಂದೆ ನಾ ಗೋಕಾಕ್. ನಮ್ಮ ಸಮಾಜಕ್ಕೆ ಮೀಸಲಾತಿ ಹೋರಾಟ ಮಾಡಕತ್ತಿದ್ವಿ ನಾವು. ಪಂಚಮಸಾಲಿ, ಆದಿ ಬಣಜ, ಕುಡಕಲಿಗ ಎಲ್ಲ ಸಮುದಾಯಗಳಿಗೆ, ಮರಾಠ ಸಮಾಜ, ಜೈನ ಸಮಾಜ. ಇವತ್ತು ನಾವು ಟೂ ಡಿ ಅಂತೇಳಿ ಕೊಟ್ಟಿವಲ್ಲ, ಬಡದಾಡಿ ಎಲ್ಲ ನಮ್ಮ ಪಾರ್ಟಿಯಾಗ್ನವ್ರ ಜೋಡನು ಜಗಳಾಡಿದ್ವಿ, ಹೊಡೆದಾಡಿದ್ವಿ. ನಮ್ಮಲ್ಲಿ ಕೆಲವೊಂದು ನಾಟಕ ಕಂಪನಿ ಅದಾವು, ಕೊಡಬಾರ್ದತ್ತಾರ ಅವರು. ಕೊಟ್ಟರೆ ಉತ್ತರ ಕರ್ನಾಟಕದವ್ರು ಭಾಳ ಬೆಳೆದ್ರೆ ಅದ್ರ ಮುಖ್ಯಮಂತ್ರಿ ಆದ್ರೆ ನನ್ನ ಮಗಂದ ಪರಿಸ್ಥಿತಿ ಏನು ಅಂತ ಅವ್ರ ಚಿಂತೆ. ಎಲ್ಲರೂ ಕೂಡಿ ಆಟ ಆಡೇ ಆಡಿದ್ರು, ಆಡೇ ಆಡಿದ್ರು, ಕಡೆಗೆ ನಾ ಬಗ್ಲಿಲ್ಲ. ನೀವೇನ್ ಮಾಡ್ತೀರಿ ಮಾಡ್ರಿ, ನಮ್ಮ ಮೀಸಲಾತಿ ಕೊಡ್ಬೇಕಂದಾಗ ಸಿ ಟಿ ರವಿಯವ್ರು ಹೇಳ್ದಂಗೆ ಬಿ ಜೆ ಪಿ ಬಂದ್ರೆ ಮೀಸಲಾತಿ ತೆಗೆದು ಹಾಕ್ತಾರ, ಭಾರತದ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತ ಹೇಳುವಂಥ ಅಪಪ್ರಚಾರ ಈ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಹಂಗಾದ್ರೆ ವಾಲ್ಮೀಕಿ ಸಮಾಜ ನಾನೇ ಮಾತಾಡ್ದವ ವಿಧಾನಸಭೆ ಒಳಗೆ, ಹಾಲ ಮತ ಸಮಾಜ ಬಗ್ಗೆ ನಾನೇ ಮಾತಾಡ್ದವ, ಪಂಚಮಸಾಲರ ಬಗ್ಗೆ ಮಾತಾಡ್ದವ, ಮರಾಠ ಸಮಾಜ ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡಿದ್ದೀನಿ, ಜೈನ ಮುನಿಗಳ ಮೊನ್ನೆ ದೇಹ ತ್ಯಾಗ ಮಾಡ್ದಂಗೆ ಮಾತಾಡಿದ್ದೀನಿ. ನಾ ಹೇಳಿದೆ, ಮೀಸಲಾತಿ ವಾಲ್ಮೀಕಿ ಜನಾಂಗ ಎಸ್ ಟಿ ಜನಾಂಗಕ್ಕೆ ಹೆಚ್ಚು ಮಾಡ್ರಿ, ಏಳು ಪರ್ಸೆಂಟ್ ಮಾಡಿ. ನಮ್ಮ ದಲಿತರು ಏನಾದಾರ ಅವ್ರಿಗೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಆಯ್ತು. ಹಾಗಾದ್ರೆ ನಾವು ಮೀಸಲಾತಿ ಕೈ ಹಚ್ಚಿದ್ವಿ ಅವರಿಗೆಲ್ಲ ಮೀಸಲಾತಿ ಹೆಚ್ಚು ಮಾಡಿ ಇವತ್ತು ಟೂ ಸಿ ಟೂ ಡಿ ಅಂತ ಮಾಡಿದೀವಿ. ಟೂ ಡಿ ಒಳಗೆ ಇವತ್ತು ಮರಾಠರು, ಲಿಂಗಾಯತ ವೀರಶೈವರು, ಪಂಚಮಸಾಲಿಗಳು, ದೀಕ್ಷರು, ಕುಡೋಕಲಿಗ ಎಷ್ಟು ಲಿಂಗಾಯತರೊಳಗೆ ಎಲ್ಲ ಸಮುದಾಯ, ಜೈನ ಸಮಾಜ ಸೇರಿಸಿದೀವಿ, ಕ್ರಿಶ್ಚಿಯನ್ರು ಸೇರಿಸಿದೀವಿ. ಅದನ್ನ ಟೂ ಡಿ ನಾವು ಕೊಟ್ಟಂಥದ್ದನ್ನ ಇವತ್ತು ಈ ಕಾಂಗ್ರೆಸ್ನಾಗಿರುವಂಥ ನಮ್ಮ ಲೀಡರ್ಗಳು ಏನಾದಾರ ಲಿಂಗಾಯತರದ್ದು ಏನು ಹೇಳ್ಕೊತಾರಲ್ಲ, ನಾನು ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ವಂಶ ವಂಶ, ಕೈ ಮುಗಿತೀನಿ, ನೀವು ಯಾರೂ ವೀರಾಣಿ ಕಿತ್ತೂರು ಚೆನ್ನಮ್ಮನ ಚಪ್ಪಲಿ ಕಿಮ್ಮತ್ತಾಗೋದಿಲ್ಲ. ನಾ ಕೈ ಮುಗಿದು ಕೇಳ್ಕೊತೀನಿ, ಸಂಗೊಳ್ಳಿ ರಾಯಣ್ಣನ ಕೊಡ್ಲಿ ಮುಂದಿನ ತುದಿ ಆಗೋದಿಲ್ಲ. ಯಾಕೆ ಅನ್ಕೋತಿರೋ ನೀವು? ನಿಮ್ಮ ಮಾರಿ ನೋಡ್ಕೋರಿ. ನೀವು ಏನೇನು ಮಾಡಿ ಚೆನ್ನಮ್ಮನ ಹೆಸರು ಯಾಕೆ ಅಬ್ರು ಕಳಿಲಕತ್ತೀರಿ? ಇದು ಯಾವ ಜಾತಿ ಈ ಜಾತಿ ಇಲೆಕ್ಷನ್ ಅಲ್ಲ ಬಂಧುಗಳೇ. ನಾ ಪಂಚಮಸಾಲೆ, ನೀವು ಗಾಣಿಗೆ, ನಾ ರೆಡ್ಡಿಗೆ ಅಂದ್ಕೋತ ಹೋದ್ರಂದ್ರ ಇಡ್ತಾರ ಸಾಬ್ರು ಬಂದು ನಿಮ್ಗೆ ಊಟ. ಅಲ್ಲಿದ್ದೇನು ಕಿಶೋರ್ ಇದ್ದೀರಪ್ಪ ನೀವು?
ಅವಾಗ ಅವ್ರು ಏನ್ ನೋಡುದಿಲ್ಲ, ಅವ್ರು ಫಿಫ್ಟಿ ಪರ್ಸೆಂಟ್ ಹೆಚ್ಚಾದ ಇನ್ನ ನಮ್ಮ ಡೊಂಗರ್ಗಾವ್ ಸಾಹೇಬ್ರ ಅದಾರ, ಅವ್ರ ಮುಂದೆ ಹೇಳ್ತೀನಿ, ಫಿಫ್ಟಿ ಪರ್ಸೆಂಟ್ ಅವ್ರು ಆದ್ರಂದ್ರ ಇವ ಪಂಚಮಸಾಲಿ ಅದನ್ನ ಬಿಡ್ಬೇಕು, ಇವ ಕುರುಬರ ಅದನ್ನ ಬಿಡಬೇಕು, ಇವ ದಲಿತರ ಅದನ್ನ ಬಿಡುದಿಲ್ಲ ಅವರು. ಮಾರೋ ಇಸ್ಕೆ ಮಾಕನೆ ಅಂತಾರ, ಕಾಫಿರ್ ಅಂಕೋ ಮಾರೋ ಅಂತಾರ. ನೀವೆಲ್ಲ ಕಾಫಿರ್, ನಾವೆಲ್ಲ ಕುಂಕುಮ ಹಚ್ಕೊಂಡ್ರೆ ವಿಭೂತಿ ಹಚ್ಕೊಂಡ್ರೆಲ್ಲ ಕಾಫಿರ್. ಅವಾಗ ಏನ್ ಮಾಡ್ತೀರಿ? ಇಲ್ರಿ ನಾ ಎಸ್ ಸಿ ಇದೀನಿ, ನಾನು ಬಿಡ್ರಿ ಅಂತ ಅಂದ್ರೆ ಚಿನ್ನಾಲ್ಕೆ. ಅವಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅವಾಗ ಹೇಳಿದ್ರು ಏನಂತ ಹೇಳಿ, ಭಾರತ ಪಾಕಿಸ್ತಾನ ದೇಶ ಒಡಿಬೇಡ್ರಿ, ಎಂದು ಭಾರತ ಪಾಕಿಸ್ತಾನದ ಶಾಂತಿ ಸಿಗುವುದಿಲ್ಲ, ಇರುದ್ರ ಅಖಂಡ ಭಾರತ ಇರ್ಲಿ, ಇಲ್ಲೇ ಎಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸ ಮಾಡಿರ್ತೇವೆ. ಆದ್ರೆ ಈ ನೆಹರುಗೊಂದು ಚಟ ಆಯ್ತು ಪ್ರಧಾನಮಂತ್ರಿ ಆಗ್ಬೇಕು. ಅವ ಗಾಂಧಿ ಮೂರ್ತಿ ಒಬ್ಬ ಸೇರ್ಕೊಂಡು ಬಿಟ್ಟಿದ್ದ. ಹಾ, ಏನ್ ಮಾಡಿದ್ರು ಆ ನೆಹರೂನ್ ಪ್ರಧಾನಮಂತ್ರಿ ಅವ, ಯಾಕಂದ್ರೆ ಅವ ಅವ್ರು ಅವ್ರು ಯಾರು ಮುಸ್ಲಿಂ ಲೀಡರ್ ಇದ್ದಲ್ಲ ಅವ ಮೊಹಮ್ಮದ್ ಅಲಿ ಜಿನ್ನಾ, ಅವ ಏನ್ ಕಂಡೀಷನ್ ಹಾಕಿದ ಗಾಂಧಿಗೆ, ಪಾಕಿಸ್ತಾನ ಭಾರತ ಒಡಿದ್ ಬೇಡ ಅಂದ್ರೆ ನಾನು ಪ್ರಧಾನಮಂತ್ರಿ ಮಾಡು, ತಾಬಿಡ್ ತೋಬಿಡು ಇಸ್ಲಾಂ ಮಾಡ್ತೀನಿ ತವ. ಇವ ಗಾಂಧಿ ಅಂದ, ಏನಾರ ಹಾಳಾಗಿ ಹೋಗಲಪ್ಪ ಕೊಟ್ಟು ನೀ ನೆಹರೂನ್ ಮಾಡಬೇಕಾಗಿತ್ತು ಅಂತೇಳಿ ದೇಶ ಒಡಿದು ಅಂತ ನಿರ್ಣಯ ಮಾಡಿದಾಗ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಹಿಡಿದ್ರೆ ಎಲ್ಲರೂ ವಿರೋಧ ಮಾಡಿದ್ರು. ಆದ್ರೆ ಅವತ್ತು ಗಾಂಧಿದೇ ನಡೀತಿತ್ತಲ್ಲ, ನಮ್ಮ ತಲೆ ಕೂತು ಬಿಟ್ಟಿದ್ದ ಗಾಂಧಿ. ಎಷ್ಟು ಲಕ್ಷ ಜನ ನಮ್ಮ ಹಿಂದೂಗಳ ಅನ್ ಅತ್ಯಾಚಾರ ಆಯಿತು, ಕೊಲೆ ಆಯಿತು. ಈ ದೇಶಕ್ಕೊಬ್ಬ ನೆಹರು ಬರಬೇಕಾದ್ರೆ ಕೋಟ್ಯಾಂತರ ಹಿಂದೂಗಳ ಸುರ್ ಕೊಲೆ ಆಯಿತು ಪಾಕಿಸ್ತಾನದಲ್ಲಿ. ಸ್ವಾತಂತ್ರ್ಯ ಸಿಗುವಾಗ ಏನು ಅಂಬೇಡ್ಕರ್ ಅವ್ರು ಹೇಳಿದ್ರಲ್ಲ, ಅದು ಸತ್ಯ ಆಯಿತು. ಅವ್ರು ಇನ್ನು ಮುಂದುವರೆದು ಒಂದು ಮಾತು ಹೇಳಿದ್ರು, ನೀವು ಭಾರತ ಪಾಕಿಸ್ತಾನ ಮಾಡೋದೇ ನಿರ್ಣಯ ಮಾಡಿದ್ರೆ ಇಲ್ಲಿರೋರ್ನ ಆ ಕಡೆ ಕಳಿಸ್ರಿ, ಅಲ್ಲಿ ಇರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರ್ರಿ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಈ ನನ್ನ ಮಕ್ಕಳು ಕಾಂಗ್ರೆಸ್ನವ್ರಿಗೆ ಹಾಕ್ತಾರ, ಬಿ ಜೆ ಪಿ ನಾಲ್ಕುನೂರು ಬಂದ್ಬಿಟ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ. ನಾವು ಬದಲಾವಣೆ ಮಾಡಿದ್ವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎರಡು ಸಲ ಚುನಾವಣೆಯಲ್ಲಿ ಸೋಲಿಸ್ತಾರೆ ಕಾಂಗ್ರೆಸ್. ನೆಹರೂನೇ ಹೋಗಿ ಅಲ್ಲಿ ಪ್ರಚಾರ ಮಾಡ್ತಾನೆ ಬಾಂದ್ರಾದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡುದಿಲ್ಲ.
ಅವ್ರದ್ದು ಅವರೇ ತೊಗೊಂಡ್ಬಿಟ್ಟಾರ ಅವರು. ನೆಹರು ನನಗೆ ನಾನು ಭಾರತ ರತ್ನವನ್ನು ಘೋಷಿಸುತ್ತೇನೆ, ಇಂದಿರಾ ಗಾಂಧಿ ನನಗೆ ನಾನು ಭಾರತ ರತ್ನ ಘೋಷಿಸುತ್ತೇನೆ, ರಾಜೀವ್ ಗಾಂಧಿ ನನಗೆ ಮಕ್ಕಳು ಇವ್ರ ಅಪ್ಪನ ಆಸ್ತಿ ಅವ್ರಿಗೆ ಯಾರು ಕೊಡೋರೇ ದಿಕ್ಕಿದ್ದಿದ್ದಿಲ್ಲ. ಈಗ ಕೆಲವೊಂದು ಯೂನಿವರ್ಸಿಟಿಗಳು ಅದಾವ ಇದೇ ಜಗತ್ನಾಗ, ಹತ್ತು ಲಕ್ಷ ರೂಪಾಯಿ ಪ್ಯಾಕೇಜ್ ಕೊಟ್ಟರು ಡಾಕ್ಟರ್ ಕೊಡ್ತಾರೆ ಅಂತ ಅದಾವು. ನನಗೂ ಒಬ್ರು ಬಂದರು, ಏನ್ರಿ ನಿಮ್ಮ ಪಾರ್ಟಿಯಾಗ ಎರಡು ಮೂರು ಮಂದಿ ಡಾಕ್ಟ್ರೇಟ್ ಸಿಕ್ಕೈತಿ, ನಿಮಗೂ ಬೇಕಾದ್ರೆ ಹೇಳ್ರಿ, ಅದ್ಯಾವುದೋ ಕೊಲಂಬಾ ಮಲೇಷ್ಯಾದಾಗ ಐತಿ, ಹತ್ತು ಲಕ್ಷ ರೂಪಾಯಿ ಮೂ ಐದು ದಿವಸ ಡೇ ಆರು ದಿವಸ ನೈಟ್ ಏನೋ ಹೇಳಿದ್ರು. ಅಟ್ ಹೋಗಿ ಅಲ್ಲಿ ಹಲ್ಕಿಸೋದು ಹಿಂಗೆ ಒಂದು ತೊಗೊಂಡ್ಬರ್ರು, ಅದೊಂದು ಕರಿ ಗೌನ್ ಹಾಕ್ಕೊಂಡು. ಅದ ಇವತ್ತು ಭಾರತ ರತ್ನ ತಾವೇ ತಗೊಂಡ್ರು, ಯಾರೂ ಕೊಟ್ಟೇ ಇಲ್ಲ ಅವರಿಗೆ. ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಅಂತ ಪವಿತ್ರ ಆದದ್ದು ಇವತ್ತು ನರೇಂದ್ರ ಮೋದಿ ಅವರು ಹೇಳ್ಯಾರ. ಇವತ್ತು ನಮ್ಮ ಬಾಬಾ ಸಾಹೇಬ್ರೇ ಬಂದು ಇಲ್ಲಪ್ಪ ನಂದು ಚೇಂಜ್ ಮಾಡ್ಕೋರಿ ಅಂದ್ರು ನಾವು ಮಾಡೋದಿಲ್ಲ, ಇದೇ ಸಂವಿಧಾನ ಸೂರ್ಯ ಚಂದ್ರವರಿಗೆ ಇರ್ತದ ಅನ್ನುವಂಥ ಮಾತನ್ನು ಇವತ್ತು ಹೇಳಿದ್ದಾರೆ. ಇನ್ನ ಏನು ಹೇಳ್ಬೇಕ್ರಪ್ಪ, ಇನ್ನು ಎದಿ ಚೀಳ್ ಹೇಳ್ಬೇಕಂದ್ರ ಹನುಮಂತನ, ಯಾಕಂದ್ರೆ ಎಲ್ಲ ಆಪರೇಷನ್ ಆಗ್ತದೆ, ಅಲ್ಲಿಂದ ಏನು ಮಾಡೋದು. ಅಂಬೇಡ್ಕರ್ ಅವರಿಗೆ ಏನು ಹೇಳಿದ್ರಲ್ಲ ನಮ್ಮ ಈರಣ್ಣವರು, ದಿಲ್ಲಿಯೊಳಗೆ ಅವ್ರದ್ದು ಅವ್ರದ್ದು ಏನಂತೀರಲ್ಲ ತೀರ್ಕೋತಾರಲ್ಲ, ಆ ತೀರ್ಕೊಂಡ ಮೇಲೆ ಅಲ್ಲಿ ಜಾಗ ಕೊಡೋದಿಲ್ಲ. ಅಂಬೇಡ್ಕರ್ ಅವ್ರ ಪ ಶರೀರ ಏ ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ತಾರೆ. ಅದೇ ನೆಹರುಗೆ ಐವತ್ನಾಲ್ಕು ಎಕರೆ, ಇಂದಿರಾ ಗಾಂಧಿಗೆ ಮೂವತ್ತೊಂಬತ್ತು ಎಕರೆ, ಈ ರಾಜೀವ್ ಗಾಂಧಿಗೆ ಹದಿನೆಂಟು ಎಕರೆ ಜಾಗ ಇಲ್ಲ. ಈ ದೇಶದ ದಲಿತರು ಹೆಣ್ಮಕ್ಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮ, ಎಲ್ಲ ಕಷ್ಟಗಳ ಅಪಮಾನಗಳನ್ನು ಸಾವಿರಾರು ವರ್ಷಗಳಿಂದ ನಮ್ಮ ವ್ಯವಸ್ಥೆಯಲ್ಲಿ ಆದಂಥ ಬದಲಾವಣೆ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಿಲ್ಲಿಯಲ್ಲಿ ಭೂಮಿ ಕೊಡುವುದಿಲ್ಲ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದೊಂದು ಕಾರ್ ಇರ್ತದೆ, ಆ ಕಾರನ್ನು ಮಾರಿ ಆ ರೊಕ್ಕ ಒಯ್ದು ಇಂಡಿಯನ್ ಏರ್ಲೈನ್ಸ್ಗೆ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದು ಚೌಪಾಟಿ ಸಮುದ್ರ ದಂಡಿಗೆ ತಂದು ಅವ್ರನ್ನ ಅಂತ್ಯಕ್ರಿಯೆ ಆಗ್ತದೆ. ಇವತ್ತು ಕಾಂಗ್ರೆಸ್ನಾಗ ಹೇಳಿ ಇವ್ರು ಏನು ಅದಾರಲ್ಲ, ಇವ್ರು ಅಂಬೇಡ್ಕರ್ ಫೋಟೋ ಹಾಕೊಂಡು ಇವ್ರು ನಾಚಿಕೆ ಬರೋದಿಲ್ಲ. ಅಂಬೇಡ್ಕರ್ ಹೆಸರು ಹೇಳಿ ಲೂಟಿ ಮಾಡಿರಿ. ಖರ್ಗೆ ಅವ್ರು ಹೇಳ್ತಾರೆ ಬಿ ಜೆ ಪಿ ಅಂದ್ರೆ ಮೋದಿಯವ್ರ ಬಗ್ಗೆ ಅವ್ನು ಪ್ರಿಯಾಂಕ್ ಖರ್ಗೆ ಮಾತಾಡ್ತಾನೆ ಪುಣ್ಯಾತ್ಮ. ಬರೀ ಖರ್ಗೆ ಅವ್ರದ್ದು ಅರ್ಧ ಆಸ್ತಿ ಮಾರಿಬಿಟ್ರ ಕರ್ನಾಟಕದಾಗ ಎಲ್ಲರಿಗೂ ಹದಿನೈದು ಲಕ್ಷ ರೂಪಾಯಿ ಕೊಡ್ಬೋದು.
ಎಲ್ಲ ದಲಿತರಿಗೆ ಎಲ್ಲ ಆರ್ ಸಿ ಸಿ ಮನೆ ಮಾಡಿಕೊಡ್ ಕೊಡ್ತೀರೇನಪ್ಪ ನೀವು? ತಮ್ಮೈತೆ ತಾಕತ್ತೈತೆ. ಪಾಪ ಅಂಬೇಡ್ಕರ್ ಮಕ್ಕಳು ಮೊಮ್ಮಕ್ಕಳು ಎಲ್ಲದಾರೆ ಇವತ್ತು? ಬಂಧುಗಳೇ, ಇವತ್ತು ಅಂಬೇಡ್ಕರ್ ಅವ್ರನ್ನ ಈ ಕಾಂಗ್ರೆಸ್ ತನಗೆ ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೊಂಡಿದೆ. ರಾಜೀವ್ ಗಾಂಧಿ ಹೇಳಿದ್ರಲ್ಲ, ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ. ನಮ್ಮಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದವ್ರಿಗೆ ನಾವು ಟಿಕೆಟೇ ಕೊಡಲಿಲ್ಲ. ನಮಗದು ಆ ಒಂದು ಚಿಂತನೆ ಇಲ್ಲ ಯಾವಾಗಲೂ. ಅದಕ್ಕೆ ಬಂಧುಗಳೇ, ಇವತ್ತು ನಾವು ವಿನಂತಿ ಮಾಡ್ಕೋತೀನಿ, ಇವತ್ತು ಚಿಕ್ಕೋಡಿ ಲೋಕಸಭೆ ಬದಲಾವಣೆ ಆ ಏನು ಮಾಡ್ಬೇಕಂತ ಹೇಳಿ ಕೆಲವೊಂದು ಮಂದಿ ಅದಾರ ಲೀಡರ್ಗಳು, ಅವ್ರಿಗೆ ಪಾರ್ಟಿ ಇಲ್ಲ. ಹಗಲ ತಟ್ಟೆ ಒಂದು ಪಾರ್ಟಿ, ರಾತ್ರಿ ಒಂದು ಪಾರ್ಟಿ ಇರ್ತದೆ. ಹಗಲತ್ತ ಬಿ ಜೆ ಪಿಯಾಗಿರ್ತಾರೆ, ರಾತ್ರಿ ಇಲ್ಲಿ ಕಾಂಗ್ರೆಸ್ ಅಂತ ಹೇಳಿ ಫೋನ್ ಮಾಡ್ತಾರೆ. ಕೆಲವೊಂದು ಮಂದಿ ಕಾಂಗ್ರೆಸ್ನಾಗಿದ್ದಾವ ಇಲ್ಲಿ ಬಿ ಜೆ ಪಿ ಅಂತ ಫೋನ್ ಮಾಡ್ತಾರೆ. ಹಿಂಗೆಲ್ಲ ಈ ಅವಳಿ ಜಿಲ್ಲೆದಾಗ ನಡೆದದ. ನಾ ಇಷ್ಟೇ ಕೇಳ್ತೀನಿ, ಇವತ್ತು ಕರ್ನಾಟಕದಾಗ ನೀವು ಸರ್ಕಾರದ ಗ್ಯಾರಂಟಿಗಳು ಎಲ್ಲ ಕೇಳಿರಿ, ಯಾವ್ರೇ ಒಂದು ಪ್ರಾಮಾಣಿಕವಾಗಿ ಅಂತ ಯಾರು ಇಂಪ್ಲಿಮೆಂಟ್ ಅದು ಏನು? ನಾ ಕೇಳಿದೆ ಸಿದ್ದರಾಮಣ್ಣವ್ರಿಗೆ, ಎರಡು ನೂರು ಯೂನಿಟ್ ಖಚಿತ, ಹತ್ತು ಕೆ ಜಿ ಉಚಿತ, ಮತ್ತೇನ್ರಿ ಹಾ ಬಸ್ ಪ್ರಯಾಣ ನಿಶ್ಚಿತ, ಹಾ ನಿಮ್ಮ ಲೋಕಸಭಾ ಎಲೆಕ್ಷನ್ ಆಗೋಣ ನಿಮ್ಮ ಮನೆಗೆ ಹೋಗೋದು ಖಚಿತ. ಇವ್ರು ಉಳಿದಲ್ಲಿ ಇದು ಭಾಳ ದಿವಸದ್ದು ಅಲ್ಲಿ ಒಳಗೆ ಧ್ವಂಸ ನಡೆದದ. ಈಗ ಸಿದ್ದರಾಮಯ್ಯ ಯಾವಾಗ ಇಳಿಸ್ಲ ತೋರತ್ತಾರ. ಸಿದ್ದರಾಮಯ್ಯನವ್ರಿಗೂ ಬಹಳ ಸಿದ್ದರಾಮಯ್ಯನ ಜೋಡ ಇರೋರೇ ಸಿದ್ದರಾಮಯ್ಯರು ಬೆನ್ನಾಗ ಚುರಿ ಹಾಕುವಂತ ಪ್ರಯತ್ನಕ್ಕೆ ನಡೆದು ಬಿಟ್ಟದ. ಅದಕ್ಕೆ ಬಂಧುಗಳೇ, ಈ ಚುನಾವಣೆಯಲ್ಲಿ ನಾವು ನಮ್ಮ ಧರ್ಮ, ನಮ್ಮ ದೇಶ ಉಳಿದ್ರ ಸಲುವಾಗಿ ನಾವು ಓಟ್ ಹಾಕ್ಬೇಕಾಗಿತ್ತು. ಎಷ್ಟು ದಿವಸ ಅಂತೇಳಿ ನೀವು ಸಾವುಕಾರ ಮನೆಗೆ ಹೋಗಿ ಕಾಲು ಮುಟ್ಕೋತ ಇರೋರು, ಸ್ವಾಭಿಮಾನ ಇಲ್ಲ. ಹಾ ಕಾಲು ಎದಕ್ಕೆ ಮುಗಿತೀರಪ್ಪ? ಈ ದೇಶದ ಪ್ರಧಾನಮಂತ್ರಿನಾಗ ಯಾರ ಕಡೆಯಿಂದ ಕಾಲು ಮುಗಿಸೋದಿಲ್ಲ. ನೀವು ಹೋಗಿ ಅವ್ರ ಮರಿ ಮೊಮ್ಮಕ್ಕಳಿಗೆ ಅವ್ರ ಬೆಕ್ಕ ನಾಯಿಗೂ ಏನು ಕಾಲು ಮುಗಿಬೇಕಾಗ್ತೈತೆ ಅಂದ್ರೆ, ಯಾಕಂದ್ರೆ ಅವ್ರ ಬೆಕ್ಕನು ನಾಯಿನೂ ಜಡ್ ಪಿ ಮೆಂಬರ್ ಆಗಿರ್ತಾವೆ. ಇಲ್ಲಿದೆ ಸಾವುಕಾರ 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 ಚಲೋ ಚಲೋ ಮಂದಿ ನಾವು ಅಗದಿ ಟಾರ್ಚ್ ಅಂಗಿ ಹಾಕೊಂಡು ಉದ್ದು ಟೊಪ್ಪಿಗೆ ಹಾಕೊಂಡು ಹೋಗಿರ್ತಾರೆ. ಸಾವುಕಾರ ಮನೆಗೆ ಎಲ್ಲಿ ಕೂತಿರ್ತಾರೆ ನೋಡಿದ್ರೆ ಅಪ್ಪ ಎಂಥ ಪರಿಸ್ಥಿತಿ ಚಿಕ್ಕೋಡ್ಯಾಗ, ಬೆಳಗಾವ್ದಾಗ.
ನಾವು ಸ್ವಾಭಿಮಾನದಿಂದ, ನೀವೇನು ಕಬ್ಬು ಹಾಕ್ತೀರಿ, ಕಬ್ಬಿನ ಬಿಲ್ ತಗೋತೀರಿ, ಪುಕಟ್ ಬಿಲ್ ಅಂತ ಕೊಡೋದಿಲ್ಲ, ಕಾಟ ಅಂತ ಹೊಡಿದ ಗ್ಯಾರಂಟಿ. ಅವಲಪ್ಪ ಅದ ನಮ್ಮ ಬಿಜಾಪುರ್ನಾಗ ಒಬ್ಬ A P M C minister ಆಗ್ಯಾನ, ಶುಗರ್ ಮಿನಿಸ್ಟ್ರು. ನಾ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಒಂದೊಂದು ಎ ಪಿ ಎಮ್ ಸಿಂದ ಕಾಟ ಹಾಕ್ತೀನಿ, ಕರೆಕ್ಟ್ ತೂಕ ಮಾಡಿಸ್ತೀನಿ ಅಂತ ಹೇಳಿದ್ದ. ಈಗಿದ್ರೆ ಏನು ಹೇಳಕತ್ತಾನ ಸಕ್ಕರೆ ಫ್ಯಾಕ್ಟ್ರಿ ಅವ್ರಿಗೆ, ಇಲ್ಲಿ ನಮ್ಮ ಮ್ಯಾಗ ಫ್ಯಾಕ್ಟ್ರಿ ಮಾಲಕರು ಅದಾರ, ಅವ್ರು ಹೇಳುದಿಲ್ಲ ಅನ್ಸುತ್ತಾರೆ. ಮುಂದೆ ಮತ್ತೆ ಅವ್ರು ಕಿರಿಕಿರಿ ಮಾವ ಅಟ್ಟ ಅದಾನೆ ಅವ, ನಾ ಅಂಜುದಿಲ್ಲ, ನಂದು ಫ್ಯಾಕ್ಟ್ರಿ ಐತಿ, ನಂದು ಬಂದ್ ಮಾಡ್ಸ್ಯಾರ, ಆದರೂ ಅವ್ನಿಗೆ ಬೆನ್ ಹತ್ತೀನಿ ನಾ. ಯಾಕೆ ಬೆನ್ ಹತ್ತೀನಿ ಅಂದ್ರೆ ಅವ ಏನು ಹೇಳಿದ್ದ ಅಂದ್ರೆ, ಬೆಳಗಾವ್ದಾಗ ರೈತರು ಎರಡು ವರ್ಷಿಗೊಮ್ಮೆ ಬರಗಾಲ ಬರಲ್ಲ ಅಂತ ಹೇಳಿ ಬಯಸ್ತಾರತ್ತ. ಅಲ್ಲಿದಿಂದ ಆ ರೈತರು ಈ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲಾಕ ಚಾಲೂ ಮಾಡಿದ ಮ್ಯಾಗ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ಹಾಗೆ ಯಾರು ಮಾಡ್ಕೋತೀರೇನ್ರಿ? ರೈತರು ಹಂಗೆ ಮಾಡ್ತಾರೇನ್ರಿ? ಹಂಗೆ ಸ್ವಾಭಿಮಾನ ಐತಿಲ್ಲ ನಿಮ್ಮಲ್ಲಿ? ನಾ ಕೇಳಿದೆ ಅವನಿಗೆ, ಶಿವಾನಂದ ಪಾಟೀಲ, ನೀ ಏನು ಬಾ ಪಂಚಮಸಾಲಿ ಪಂಚಮಸಾಲಿ ಅಂತ ಗಡ್ಡಾಡಕತ್ತಾನ ಬಾಗಲಕೋಟ್ನಾಗ, ನೀ ಕಿಸದ ಅದಕ್ಕೂ ಬರಲಿಲ್ಲ, ಹತ್ತು ರೂಪಾಯಿ ಕೊಡಲಿಲ್ಲ. ನಾ ಹೇಳ್ತೀನಪ್ಪ, ನಿನಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ನೀ ಆತ್ಮಹತ್ಯೆ ಮಾಡ್ಕೋತ. ಇದನ್ನ ಎಂಡೋರ್ಸ್ಮೆಂಟ್ ಯಾರು ಮಾಡ್ತಾರ? ಬ್ರದರ್ಸ್, ದೊಡ್ಡ ಬ್ರದರ್ ಯಾರು? ಅವ್ರು ಡಿ ಕೆ ಶಿವಕುಮಾರ್ ಹೇಳ್ತಾನ, ಶಿವಾನಂದ ಪಾಟೀಲ್ ಹೇಳಿದ್ದು ಸತ್ ಕರೆ ಐತಿ, ಸತ್ಯಕ್ಕೆ ಸಮೀಪ ಐತಿ ಅಂತ ಹೇಳ್ತಾನೆ. ನಾ ಹೇಳಿದೆ ಡಿ ಕೆ ಶಿವಕುಮಾರ್, ನಿನಗೆ ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ನೀ ಉರುಳು ಹಾಕೋತ, ಯಾಕಂದ್ರೆ ನಿನ್ನ ರೇಟ್ ಹೆಚ್ಚೈತಿ, ನಿನ್ನ ಮ್ಯಾಗೆ ಇಡಿ I T ಗೋಟಿ ಏನೇನು ಅದಾವ ಎಲ್ಲ ಅದಾವ. ಹಾ, ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ಎಲ್ಲ ರೈತರ ಕಡೆ ಗೊಳೆ ಮಾಡಿ ಕೊಡ್ತೀನಿ, ಹೋಗಿ ನೋಡಿ ಗಸಕ್ಕೆಲ್ಲ ಹಾಕ ತೊಗೊಂಡು ಹಾಕೊಂಡು ಹೋಗಿ. ಮಾನ ಮರ್ಯಾದೆ ಐತೆ ಇವ್ರಿಗೆ ರೈತರ ಬಗ್ಗೆ. ಅದು ರೈತರು ನಾಲ್ಕು ಸಾವಿರ ಕುಡಿದ್ರು ಚಂಡ ತೋರ್ಸಿದ್ರು. ಬರೀ ಮೋದಿಯವ್ರದ್ದೇ ಆರು ಸಾವಿರ ಬರ್ಲಕತ್ತೈತಿಲ್ಲ ನಿಮಗೆ, ಅಕ್ಕಿನೂ ಮೋದಿಯವ್ರದ್ದೇ, ಆರು ಸಾವಿರ ರೂಪಾಯಿನೂ ಮೋದಿಯವ್ರದ್ದು. ಇವ್ರೆಲ್ಲ ಹೇಳಿದ್ರಲ್ಲ ಏನಾಗ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ್ರೆ ಎಷ್ಟು ಬಾಂಡ್ ಮ್ಯಾಗ ಹೆಚ್ಚಾಯ್ತು, ಪೆಟ್ರೋಲ್ ಹೆಚ್ಚಾಯ್ತು, ಕುಡುಕರದ ದಾ ದಾರು ಎಷ್ಟು ಹೆಚ್ಚಾಯ್ತು. ನಾನು ನಿನ್ನೆ ರಬಕಾದಾಗ ಹೇಳಿದೆ, ಮೊನ್ನೆ ಬೆಳಗಾವಿ ಅಧಿವೇಶನ ನಡೆದಾಗ ಕರ್ನಾಟಕ ಮದ್ಯಪಾನ ಪ್ರಿಯರ ಕ್ರಿಯ ಪ್ರಿಯಸ್ಕರ ಸಂಘ ಸ್ಟ್ರೈಕ್ ಕೂತಿದ್ರು. ಅವ್ರದ್ದು ಏನು ಬೇಡಿಕೆಗಳು? ನಮ್ಮನ್ನು ಸಮಾಜದಲ್ಲಿ ಗೌರವಯುತವಾಗಿ ನೋಡಿಕೊಳ್ಳಬೇಕು, ನಂಬರ್ ಟೂ, ನಮ್ಮ ಇಡೀ ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ಆದಾಯ ಕೊಡುವಂತಹ ನಾವುಗಳಿಗೆ ಕೆಲವೊಂದು ರಿಯಾಯಿತಿಗಳನ್ನು ಘೋಷಿಸಬೇಕು. ನಾವು ಬಾರಿಗೆ ಹೋದಾಗ ಶೇಂಗಾ ಮತ್ತು ಚಿಪ್ಸನ್ನು ಫ್ರೀಯಾಗಿ ಕೊಡಬೇಕು. ಬಾರಿನಲ್ಲಿ ನಮಗೆ ಸಪ್ಲೈ ಮಾಡೋರು ರೆಸ್ಪೆಕ್ಟೆಡ್ ಸರ್ ಎಂದು ಕರೆಯಬೇಕು. ಕೆಲವೊಂದು ಸಲ ಅತಿ ಹೆಚ್ಚು ಕುಡಿದು ಹಾದಿಯಲ್ಲಿ ಬಿದ್ದರೆ ಪೊಲೀಸ್ ಇಲಾಖೆದವರು ಬಂದು ಗೌರವದಿಂದ ಸೆಲ್ಯೂಟ್ ಹೊಡೆದು ನಮ್ಮ ನಮ್ಮ ಮನೆಗೆ ಬಿಡಬೇಕು. ಏನೇ ತೊಳ್ಕೋಬೇಕಾ? ಕರೆ ಐತೆ ಅವ್ರದ್ದು. ನಾವು ಟ್ಯಾಕ್ಸ್ ಕೊಡೋರು, ನಾವು ಮಕ್ಕಳ ಒಯ್ದು ನೀವು ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತೀರಿ, ಫ್ರೀ ಬಸ್ ಕೊಡ್ತೀರಿ. ಆ ಫ್ರೀ ಬಸ್ನಾಗ ಎಲ್ಲಿದ್ದೀರಿ? ಸ್ವಲ್ಪ ನಾನು ಬೆಳಗಾವ್ಗೆ ಹೋಗಿ ಹೊಂಟೀನಿ, ಯಾಕಪ್ಪ ಸ್ವಲ್ಪ ಕುಂದ ತರೋದೈತ್ರಿ, ಬೆಳಗಾವ್ ಮುಗಿಸ್ ಹಂಗೆ ಧಾರವಾಡಕ್ಕೆ ಹೋಗಿ ಸ್ವಲ್ಪ ಮಿಶ್ರಪೇಟೆ ತರೋದೈತ್ರಿ, ಸ್ವಲ್ಪ ದಾವಣಗೆರೆ ಭಾಷೆ ಚಲೋ ಮಾಡ್ತಾರೆ ಎಲ್ಲ ತುಂಬ. ಗಂಡ ನಿಂತು ಹೊಡಿಬೇಕಾ ಇಲ್ಲಿ? ಇವು ಗಂಡ ಅಂದ್ರೆ ಏನ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳೆಲ್ಲ ಹೊರಗೆ ಹೋಗ್ಯಾರ, ಒಂದು ಮನಿನೂ ಮುರಿ ಕೆಲಸ. ಅದು ಎರಡು ನೂರು ಯೂನಿಟ್ ಕೊಡ್ತೀನಿ ಅಂದಿದ್ರೆ ಯಾರ್ಯಾರಿಗೆ? ಕಾಕಾ ಸಾಹೇಬನಿಗೂ ಮಹಾದೇವಪ್ಪಗನು, ನಿನಗೂ ಪ್ರೀ, ನನಗೂ ಪ್ರೀ, ಅವನಿಗೂ ಪ್ರೀ. ಅಲ್ಲಿಂದ ಹೇಳಿದ್ರೆ ಸಿದ್ದರಾಮಯ್ಯನವರು ಇಲ್ಲಿ ವಿಧಾನಸಭಾದಾಗ ನುಡಿದಂತೆ ನಡೆದಿದ್ದೇವೆ, ಮುಂದೆನೂ ನುಡಿಯ ನುಡಿದಂತೆ ನಡೆಯುತ್ತೇವೆ. ನಾ ಎದ್ದು ಕೇಳಿದೆ, ಎಲ್ಲಿ ನಡೆದಿರಿ ಸಿದ್ದರಾಮಣ್ಣ? ಎಲ್ಲಿ ಐದು ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತೀನಿ ಅಂದ ಪುಣ್ಯಾತ್ಮ, ಮೂವತ್ತೆರಡು ರೂಪಾಯಿ ಕೊಡ್ಲಾಕತ್ತೀವಿ. ಅದನ್ನು ಗಂಡಂದೇರು ಹೊಡೆದು ಕರ್ಸ್ಕೊಂಡೋಗಿ ದಾರು ಕುಡಿಲಕತ್ತಾರೆ. ಅಕ್ಕಿಯರೇ ಬಂದು ಮುಟ್ಟೋದು ಮೋದಿಯವರು. ಯತ್ನಾಳ್ರೆ ನೀವು ಮುಖ್ಯಮಂತ್ರಿ ಆಗ್ಬೇಕಲ್ವಾ? ನಾ ಹೇಳ್ದೆ, ನಾನೇನು ಮಾಡೋದಲ್ಲಪ್ಪ, ನೀ ತಲೆ ಕೆಡ್ಸೋಬೇಡ, ನಿನ್ನ ಫ್ರೀ ಯೋಜನೆ ಬಗ್ಗೆ ಹೇಳ್ತಂದೆ. ಏನೂ ಇಲ್ಲ, ಇಲ್ಲ, ಎಲ್ಲ ನಿಮ್ಮದು ನಿಮಗೆ ಹಾಕಿ, ನಿಮ್ಮದೇ ಮಕ್ಕಮಲ್ಲ ಟೊಪ್ಪಿಗೆ ಹಾಕಿ ಮೋಸ ಆಗಿದ್ದನ್ನ ಈಗೆಲ್ಲ ತಿಳ್ಕೊಂಡ್ರಿ. ಮುಂದಿನ ದಿವಸಗಳಲ್ಲಿ ಬೆಳಗಾವಿ ದಾಗ ಜಿಲ್ಲಾದಾಗಿರೋರು ಎಲ್ಲ ಸಮಾಜದವರು M L A M P ಆಗ್ಬೇಕಿತ್ತರ ಇಲ್ಲೋ? ಮರಾಠ ಸಮಾಜದವ್ರು ಆಗ್ಬೇಕು, ಜೈನ ಸಮಾಜದವ್ರು ಆಗ್ಬೇಕು, ಲಿಂಗಾಯತರ ಆಗ್ಬೇಕು, ಹಾಲು ಮತದವ್ರು ಆಗ್ಬೇಕು, ಉಪ್ಪಾರ ಆಗ್ಬೇಕು. ಮತ್ತು ಇವ್ರನ್ನ ಇವ್ರ ಮನೆಯವ್ರನ್ನೇ ಆರಿಸ್ತಂದ್ರೆ ನೀವೇನು ಕಿಸಲಕ್ಕೆ ಅವ್ರು ಮನೆ ಮುಂದೆ ಗಂಟೆ ಹೊಡ್ಲಕ್ಕೆ ಹೋಗೋರು ಎಲ್ಲರೂ. ಈಗ ಲೋಕಸಭಾ ಜನರಲ್ಲೂ ಅವ್ರಿಗೆ ಬೇಕು, ಎಷ್ಟಿನೂ ಅವ್ರಿಗೆ ಬೇಕು. ಮುಂದೆ ನಾವೆಲ್ಲಿ ಗಂಟೆ ಹೊಡಿಲಕ್ಕೆ ಹೋಗೋದಪ್ಪ? ನೀವೆಲ್ಲ ವಿಚಾರ ಮಾಡ್ರಿ, ಎಲ್ಲ ಸಮಾಜದವ್ರು ಆಗ್ಲಿ ಅವರು. ಅರೇ ಅವ್ರ ಸಮಾಜದಾಗ ಒಬ್ಬ ಒಳ್ಳೆ ಕಾರ್ಯಕರ್ತ ನಿಂದ್ರಸ್ರಪ್ಪ ನೀವು, ನಿಮ್ಮ ಮನ್ಯಾಗನೇ ಅವ್ರು ಇಲ್ರಿ, ನಮ್ಮ ಮನ್ಯಾಗನೇ ನಿಂದ್ರತ್ತಾರ್ರಿ.
ಇವು ಕುರಿತು ದುಡಿದೇ ದುಡಿದು ದುಡಿದೇ ದುಡಿದು ಇದನ್ನೆಲ್ಲ ನೀವು ಕಾಂಗ್ರೆಸ್ನಾಗೂ ಎಲ್ಲ ಲೀಡರ್ಗಳು ತಲೆಯಾಗ ಬಂದದ. ಮೊನ್ನೆ ನಾ ಅಥಣಿಗೆ ಹೋಗಿದ್ದೆ, ನನ್ನ ಕಿವ್ಯಾಗ ಬಂದು ಹೇಳಿದ್ರು, ಈ ಕಾಂಗ್ರೆಸ್ನ ಯಾರಿಗೂ ಬೈಬೇಡಕ್ಕೆ ಹೋಗ್ಬೇಡ್ರಿ, ಅವರೆಲ್ಲ ಫುಲ್ ಸಪೋರ್ಟ್ ನಮ್ಗೆ ಅದಾರತ್ತು ಅದಾರ ಅವರು. ನನಗೂ ಕಾಂಗ್ರೆಸ್ ಲೀಡರ್ಗಳು ಫೋನ್ ಮಾಡಿ ಹೇಳ್ತಾರೆ, ಬಸನಗೌಡ್ರೆ ಚಿಕ್ಕೋಡಿ ಎಲ್ಲ ಕಡೆ ಅಡ್ಡಾಡ್ರಿ, ನಮ್ಮ ಮರ್ಯಾದೆ ಉಳಿಸ್ರಿ, ಅವ್ರ ಮರ್ಯಾದೆ ಉಳಿಸ್ಲಾಕ ಬಂದಿನ್ರಪ್ಪ ನಿಮ್ಗ. ಯಾರು ಹೇಳ್ತಾರೆ ಇದು ಕಾಂಗ್ರೆಸ್ನವರು, ಸಣ್ಣ ಪುಟ್ಟ ಲೀಡರ್ ಅಲ್ಲ, ಅಣ್ಣಗಳೇ ಹೇಳ್ತಾರ. ಅದಕ್ಕೆ ಬಂಧುಗಳೇ, ಅವರೆಲ್ಲ ನೋಡ್ರಿ ಏನಂತಿದ್ರು, ಹಿಂದೂ ಅನ್ನೋಂಥದ್ದೊಂದು ಅಸಹ್ಯ ಶಬ್ದ. ಹಿಂದೂ ಎಷ್ಟು ಲಿಂಗಾಯತರಂದ್ರೆ ಹನ್ನೊಂದು ರೂಪಾಯಿ ಪಟ್ಟಿ ಕೊಡೋರು. ನಿಮ್ಮ ಲಿಂಗಾಯತರ ಮರ್ಯಾದೆ ಇಟ್ಟೈತೆ ಚಿಕ್ಕೋಡ್ಯಾಗ, ಬೆಳಗಾವಿ ಜಿಲ್ಲಾದಾಗ ಹನ್ನೊಂದು ರೂಪಾಯಿ ಇದ್ದೀರಾ ನೀವು? ಹಾ ಹೇಳ್ರಿ ನೋಡೋಣ. ಅದಕ್ಕೆ ನೀವೇನು ಮಾಡಬೇಕು, ಪ್ರತಿಯೊಬ್ಬ ರೈತ ಒಂದು ಟನ್ನದ ಬ ರೊಕ್ಕ ಇವ್ರನ್ನ ಕೆಡವಲಾಕ ನೀವು ಖರ್ಚು ಮಾಡ್ಬೇಕು ನೋಡಿ. ನಿಮ್ಗಂದ್ರೆ ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ಅಂತ ನಿಮ್ಗೆ ಹೆಸರು ಇಟ್ಟಾರ ಅವೇನು ಅನ್ನೋದೇ. ಏಕ್ ಸೆ ಗ್ಯಾರ ಎಕ್ಕರ್ ಏಕ್ ಗುಂಟ. ಇವ ಲಿಂಗಾಯತರಿಗೆ ಏನಂತಾರೆ ಕೊಡ್ತಾರೆ, ಏಕ್ ಸೆ ಗ್ಯಾರ ಎಕ್ಕರ್ ಏಕ್ ಗುಂಟ ಕೊಡ್ತಾರೆ ಮಕ್ಳು. ಹನ್ನೊಂದು ಮಾತಾಡಿದ್ರೆ ಭಾಳ ದೊಡ್ಡ ಮಾತಾಡ್ತಾರೆ ಹೇಳ್ಯಾರ ಇಲ್ಲ ಇಲ್ಲಿ ಹೇಳ್ಯಾರ ಇಲ್ಲ ಯಾರ ಒಬ್ರ ಹೇಳ್ರಿ. ಇಟ್ಟೇ ಈಗ ಅನ್ಸ್ತೀರಿ ಅಂದ್ರೆ ಮೊ ನಾಳೆ ನೀವು ಓಟ್ ಹೆಂಗೆ ಹಾಕ್ತೀರ ಅಂತ ನನಗೆ ಗ್ಯಾರಂಟಿ ಇಲ್ಲ. ಯಾವುದೋ ಏನು ವಿಡಿಯೋ ಹೋಗೋದಿಲ್ಲ, ಏನು ಹಂಚಬೇಡ್ರಿ, ಯಾರು ಯಾರಿಗೆ ಹಂಚಬೇಡ್ರಿ. ಮೊಘಲರು ಇಡೀ ದೇಶ ಆಳದವ್ರು ನಾಶ ಆಗಿ ಹೋಗ್ಯಾರ. ಟಿಪ್ಪು ಸುಲ್ತಾನನ್ನ ವಂಶಜರು ಕಲ್ಕತ್ತಾದಾಗ ಆಟೋ ಇದು ಸೈಕಲ್ ರಿಕ್ಷಾ ಹೊಡ್ಲಕತ್ತಾರ. ಹೈದರಾಬಾದ್ ನಿಜಾಮ್ ಎಲ್ಲದಾನ ಏನೋ ಗೊತ್ತಿಲ್ಲ. ನೀವ್ಯಾಕೆ ಅನ್ಸ್ತೀರಿ? ಯಾರು ಅಂಜಬೇಡ್ರಿ, ನಾವೆಲ್ಲ ಗಟ್ಟಿದೀವಿ. ಗೋಕಾಕ ಬರ್ಲಿಲ್ಲಲ್ಲ, ಇಪ್ಪತ್ತು ಸಾವಿರ ಮಂದಿ ಕೂಡಿದ್ರು. ನನಗೇನು ಎಳ್ದಾಡಿದ್ರನ್ನ ಮತ್ತೊಮ್ಮೆ ಚಾಲೆಂಜ್ ಕೊಟ್ಟು ಹೋದೆ, ಹೋದ ನಾ ಸರ್ಕಲ್ನಾಗ ಬರ್ತೀನಪ್ಪ ಬಾ ಅಂತಂದೆ. ಅವತ್ತು ಹಿಡಿದು ನನ್ನ ಹೆಸರು ನನ್ನ ಬಿಜಾಪುರ ಕೊಟ್ಟು ಕಳ್ಸಿದ್ರು ಈ ಅಣ್ಣ. ಹದಿನೈದು ಮಂದಿ ಬಂದರು ಸಿಟಿ ರವಿಯವರೇ, ಹದಿನೈದು ಮಂದಿ ಸತೀಶ್ ಜಾರಕಿಹೊಳಿ ಮಂದಿ ಬಂತು ಬಿಜಾಪುರಕ್ಕೆ ನಾನು ಇಲೆಕ್ಷನ್ದಾಗ. ಅವ್ರು ಯಾವ ಹೋಟೆಲ್ದಾಗಿದ್ದರು, ಎಲ್ಲಿ ಬರೀ ಸ್ಲಮ್ ಅಡ್ಡಾಡ್ತಿದ್ರು ಅವರು. ಎಲ್ಲ ಸ್ಲಮ್ದವ್ರು ರೊಕ್ಕ ಕೊಟ್ಟರು. ಒಟ್ಟು ಬಸನಗೌಡಗೆ ಓಟ್ ಹಾಕ್ಬೇಡ್ರಿ, ಬಸನಗೌಡ ಕೆಡೋದು ಅಂತೇಳಿ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ರೊಕ್ಕನ ಕಳ್ಸರು. ಯಾವ ಹೋಟೆಲ್ದಾಗಿದ್ರು ಏಟು ಎಲ್ಲ ನನಗೆ ಬಲ್ಲಿ ಇಷ್ಟ ಐತಿ. ಯಾಕಂದ್ರೆ ಎಲ್ಲ ಸ್ಲಮ್ದಾಗಿರೋರು ನನ್ನ ಅಗದಿ ಪ್ರೀತಿ ದೇವರ ತಿಳ್ಕೊಂಡಂಥವ್ರು. ಅವರೆಲ್ಲ ಹೇಳ್ತಿದ್ರು ಗೌಡ್ರೆ ಇವತ್ತು ಬಂದಿತ್ತು ಇಟ್ಟು ಕೊಟ್ಟಾರ. ನಾ ಹೇಳಿದೆ, ಹೊಡ್ರಿ ಚೈನಿ, ಒಟ್ಟೆ ಬಸನಗೌಡ ಓಟ್ ಹಾಕಿದ್ರು ಅಂತ ಹೇಳ್ರಿ. ಮುಂದೆ ಐದನದು ಮುಂದೇನ ರಾತ್ರಿ ತಿನ್ರಿ, ಮುಂಜಾನೆ ಡ್ರೈನೇಜ್ದಾಗ ಬಿಡ್ರಿ.
ಇವತ್ತಿನ ದಿವಸ ನನಗೆ ಓಟ್ ಹಾಕ್ರಿ, ಏನು ಕಿಸಿದ್ದಾರೆ ನೋಡೋಣ ಅಂದೆ. ಎಲ್ಲೆಲ್ಲಿ ರೊಕ್ಕ ಬಂತು ನನಗೆ ಕೆಡಲಕ್ಕ, ಒಟ್ಟು ಬಸನಗೌಡನ ಕೆಡಬೇಕು. ಹೇಳಿದ್ರಲ್ಲ, ನಾವು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದೀವಿ. ಹಿಂದುತ್ವಕ್ಕಾಗಿ ಬಂದ ರಾಜಕಾರಣಿಗಳನ್ನು ಮುಗಿಸ್ಲಿಕ್ಕೆ ಯಾವ ಮಕ್ಕಳಿಂದ ಆಗುವುದಿಲ್ಲ. ಈ ಲೋಕಸಭಾ ಎಲೆಕ್ಷನ್ ಆಗೋಣ ಮತ್ತೆ ನಾವೇ ಹಿಂದುತ್ವ ನಾಯಕರು ಬರೋರೆ, ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗವ್ರೆ. ನಾವು ನಾವು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗೋಗ ಇಲ್ಲಿ ಇದ್ದಂಥ ಎಮ್ ಎಲ್ ಎ ಎಂ ಪಿಗಳು ಯಾರು ವಿರುದ್ಧ ಮಾಡಿದ್ರು ಮುಂದಿನ ಎಲೆಕ್ಷನ್ ಅವ್ರು ಕೆಡಲಕ್ಕೆ ನಾವು ಬರೋನೆ. ಯಾರಿಗೂ ಇನ್ನು ಮ್ಯಾಗ ಅಪ್ಪಾಜಿ ಅನ್ನೋದಿಲ್ಲ. ಉತ್ತರ ಕರ್ನಾಟಕದಾಗ ನಾ ಜೊಲ್ಲೆಯವ್ರಿಗೆ ಹೇಳಿನ ಮೊನ್ನೆ ಅತಣ್ಯಾಗ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತದೆ ಪಟಕನೆ ಕೈ ಹತ್ಬೇಕು ಜೊಲ್ಲೆ ಸಾಹೇಬ್ರ. ಯಾಕಂದ್ರೆ ನಾಳೆ ಅಕ್ಕನೂ ಉಪಮುಖ್ಯಮಂತ್ರಿ ಆಗೋದು ಏನು ಹೇಳಕ್ಕಾಗೋದಿಲ್ಲ. ಹೌದ್ರಿ, ನಾವು ಓಟ್ ನಾವು ಬಿ ಜೆ ಪಿಗೆ ಹೆಚ್ಚು ಓಟ್ ಕೊಡೋರು ಯಾರು? ಎಮ್ ಎಲ್ ಎಗಳು ಹೆಚ್ಚು ಬರೋರು ಎಲ್ಲಿದು? ಕರಾವಳಿ ಭಾಗ ಈ ಕಡೆಯವ್ರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕಪ್ಪ? ಯಾರಾಗ್ಬೇಕು? ಈಗ ಲೋಕಸಭಾದಾಗನೇ ಡಿಕ್ಲೇರ್ ಮಾಡ್ತೀನಿ, ನೀವೆಲ್ಲ ಸಾರಾ ಸಕಟು ಉತ್ತರ ಕರ್ನಾಟಕದ ಎಲ್ಲ ಬಿ ಜೆ ಪಿ ಎಂ ಪಿಗಳನ್ನ ಆರಿಸ್ಕೊಂಡ್ ಬರ್ರಿ. ಲೋಕಸಭಾ ಆದ ಮ್ಯಾಗ ಎಮ್ ಎಲ್ ಎ ಎಲೆಕ್ಷನ್ ಬತ್ತಂದ್ರ ಹೇಳಕ್ಕಾಗೋದ್ರು ಬರಂದ್ರು ಬತ್ತೆ. ಅವಾಗ ಯಾವ ಲೀಡರ್ನು ನಮ್ಮ ಪಾರ್ಟಿ ಬಂದ್ರೆ ಹೇಳ್ಬೇಕು, ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ಆಗ್ತು, ನಿಮ್ಗೆ ಓಟ್ ಹಾಕ್ತು, ಇಲ್ಕಂದ್ ಕಿತ್ಕೊಂಡು ಹೋಗಿ ನಿನ್ನ ಗಾಡಿ. ಏಟರ್ ಮಾಡ್ತಿರಲ್ಲ ಎಲ್ಲರೂ. ಉತ್ತರ ಕರ್ನಾಟಕ ನಮ್ಮ ಸಿ ಟಿ ರವಿ, ಅಲ್ಲಿ ಪ್ರತಾಪ್ ಸಿಂಹ, ನಾವೆಲ್ಲ ಒಂದು ಟೀಮ್ ಅದು. ಪಾಪ ನಮ್ಮ ಈಶ್ವರಪ್ಪನವ್ರು ಹೊರಗೆ ಹೋಗ್ಯಾರ, ಹೋಗ್ಲಿ, ಎಲ್ಲಿ ಹೋಗೋದಿಲ್ಲ. ಶೆಟ್ರು ಹೋಗಿದ್ರು ಬಂದ್ರಿಲ್ಲ, ಹಾ ಅಂಥವ್ರನ್ನೇ ತಗೊಂಡ ಮ್ಯಾಗ ಈಶ್ವರಪ್ಪನೇ ಯಾಕೆ ತಗೋದಿಲ್ಲ? ಎಲ್ಲ ತಗೋತಾರ. ಜೈ ಭಾರತ್ ಮಾತಾ ಕಿ.